ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತ ನಿನ್ನ ಪಾದ ಪೀಠಕ್ಕೆ ಬಂದಿದ್ದಾನೆ. ಎಲ್ಲ ಬಾಯಲ್ಲಿರುವ ಹುಣ್ಣುಗಳು, ಗಂಟಲು ಹುಣ್ಣುಗಳನ್ನು ಯೇಸು ನಾಮದಲ್ಲಿ ಗದರಿಸ್ತಾ ಇದ್ದಾನೆ. ಕರಗಿ ಹೋಗಲಿ ಯೇಸು ನಾಮದಲ್ಲಿ, ಫ್ರೀ ಆಗಲಿ in the name of Jesus. ವಿಮೋಚನೆ 23, 25, 27. ನಿಮ್ಮ ಅನ್ನಪಾನಗಳನ್ನ ಆಶೀರ್ವದಿಸ್ತಾನೆ, ನಿಮಗೆ ಆರೋಗ್ಯ ಕೊಡುತ್ತೆ, ವಾಗ್ದಾನ ನೆರವೇರಲಿ, ಫ್ರೀ ಆಗಲಿ in the name of Jesus. ತಿರುಗದು ಬರಕ್ ಕೊಡೋದು, ಇರಕ್ ಕೊಡೋದು, ತಿರುಗದು ಬರಕ್ ಕೊಡೋದು ಯೇಸು ನಾಮದಲ್ಲಿ. ಸೌಖ್ಯ ಕೊಟ್ಟಿದ್ದ ಸ್ತೋತ್ರ ಯೇಸುವಿನ ಹೆಸರು ತಂದೆ, ಆಮೆನ್.
Praise Lord. ತುಂಬ ದಿವಸದ ಒಂದು 3-4 ವಾರದ ನಂತರ ನಾನು ಒಂದು ಫಿಶಿಂಗ್ ಹೋಗ್ತಾ ಇದ್ದೆ ನಾನು. ಅಂದರೆ ಒಂದು ತಿಂಗಳಿಂದ ನಾನು ಕಂಟಿನ್ಯೂ ಮಳೆಯಲ್ಲಿ ನೆನೀತಾ ಇದ್ದೆ. ಅದ್ರ ಮಿಡ್ಲಲ್ಲಿ ಬ್ರೇಕ್ ಸಿಕ್ಕಿದರೆ ನನಗೆ ಜ್ವರ ಸ್ಟಾರ್ಟ್ ಆಗ್ತದೆ. ಅದು ನಂದು ಹೆಲ್ತ್ ಇದು ಅಂದರೆ ಆಗಿರ್ತದೆ, ರೆಸ್ಟ್ ಸಿಗಬಾರ್ದು ನನಗೆ. ಹಾಗೆ ನನಗೆ 2-3 ದಿವಸ ರೆಸ್ಟ್ ಸಿಕ್ತು. ನಾನು ಚಳಿ ಜ್ವರ ಸ್ಟಾರ್ಟ್ ಆಯ್ತು ನನಗೆ. ಅದಕ್ಕೆ ನಾನು ಮದ್ದು ತಗೊಂಡೆ. ಆ ಮದ್ದಿನ ಮೂಲಕವಾಗಿ ಮೆಡಿಸಿನ್ ರಿಯಾಕ್ಷನ್ ಆಗಿ ಟೋಟಲ್ ನನ್ನ ಬಾಯಿ ಎಲ್ಲ ಬೊಬ್ಬೆ ಬಂದಿದೆ. ಇಲ್ಲಿ ಗಂಟಲು ನುಂಗುವಂಥ ಜಾಗದಲ್ಲಿ ಕೂಡ ಮಾತಾಡಲಿಕ್ಕೂ ಆಗೋದಿಲ್ಲ, ಏನು ನೀರು ಕುಡಲಿಕ್ಕೂ ಆಗೋದಿಲ್ಲ, ಉಗುಳು ನುಂಗ್ಲಿಕ್ಕೂ ಆಗೋದಿಲ್ಲ, ಏನು ಕೂಡ ಆಗ್ತಾಯಿಲ್ಲ. ಮೊನ್ನೆಯಿಂದ ತುಂಬ ಮದ್ದು ಮಾಡಿದೆ. ಇವತ್ತು ಕೂಡ ನಾನು ಮದ್ದಿಗೆ ಹೋಗಿ ಇಂಜೆಕ್ಷನ್ ಎಲ್ಲ ತಗೊಂಡು ಇಲ್ಲಿ ಬಂದಿದ್ದೆ. ಕುತ್ಕೊಳ್ಳಿಕ್ಕಾಗಲಿಲ್ಲ ಚಳಿಯಲ್ಲಿ. ಅಲ್ಲಿ ಹಿಂದೆ ಹೋಗಿ ಸೈಡಲ್ಲಿ ಕುತ್ಕೊಂಡಿದ್ದೆ, ತುಂಬ ಚಳಿ ಆಗ್ತಿತ್ತು. ಅಲ್ಲಿ ಸಿಸ್ಟರ್ನವ್ರು ಕೇಳ್ತಾ ಇದ್ರು ಗಡಿ ಗಡಿ ಎಂತಾಗ್ತಿದೆ ಅಂತ. ದೇವ್ರಿಗೆ ಸ್ತೋತ್ರ. ಈಗ ಪಾಸ್ಟರ್ ನನ್ನನ್ನು ಕರೆದ್ರು ಇಲ್ಲಿ ವರ್ಷಿಪ್ ಮಾಡಂತ. ನನಗೆ ನಾನು ನನ್ನ ಬಲದಿಂದ ಬರಲಿಲ್ಲ, ನನಗೆ ಮಾತಾಡಲಿಕ್ಕೆ ಆಗ್ತಿರಲಿಲ್ಲ. ದೇವರಿಗೆ ಸ್ತೋತ್ರ. ಆ ಒಂದು ಸಣ್ಣ ಸಮಯದಲ್ಲಿ ದೇವರು ನನ್ನನ್ನು ಸ್ಪರ್ಶಿಸಿ ನನ್ನನ್ನು ಗುಣಪಡಿಸಿದ್ದಾರೆ. ದೇವರಿಗೆ ಸ್ತೋತ್ರ. 4 ದಿವಸದಿಂದ ಊಟನೂ ಮಾಡಲಿಲ್ಲ ನಾನು, ಬರೀ ಲಿಕ್ವಿಡಲ್ಲಿದ್ದೆ. ಅದು ಕೂಡ ಸ್ವಲ್ಪ ಸ್ವಲ್ಪವೇ, ಅದು ಕೂಡ ತಿನ್ನಲಿಕ್ಕೆ ಆಗ್ತಿರ್ಲಿಲ್ಲ. ದೇವರಿಗೆ ಸ್ತೋತ್ರ. ನಾನೀಗ ಮನೆಗೆ ಹೋಗಿ ಒಳ್ಳೆ ಊಟ ಮಾಡ್ತೇನೆ. ಸ್ತೋತ್ರ.